ರಾಯಚೂರಿನಲ್ಲಿ ಕುಮಾರ್ ನಾಯಕ್ಗೆ ಟಿಕೆಟ್ ಫಿಕ್ಸ್ ಆಗುವಂತ ಸಾಧ್ಯತೆ, ಗೆಲ್ಲೋ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ಆಕಾಂಕ್ಷಿ Kumar Nayak. ನಾನು ಸಾಮಾಜಿಕ ಕ್ಷೇತ್ರದಲ್ಲಿ ಇದ್ದವನು, ಜನರ ಜೊತೆಗೆ ಇಪ್ಪತ್ತು ವರ್ಷಗಳಿಂದ ಒಡನಾಟ ಇದೆ ಅಂತ ಭರವಸೆಯ ಮಾತುಗಳನ್ನ ಹೇಳಿದ್ದಾರೆ. ಗೆಲ್ಲುವ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. raichur ಕ್ಷೇತ್ರದಲ್ಲೂ ಹೆಚ್ಚಿನ ಬೆಂಬಲ ನನಗಿದೆ. ಸುಮಾರು ಇಪ್ಪತ್ತು ವರ್ಷಗಳಿಂದ ನಾನು ಜನರ ಜೊತೆಗೆ ಒಂದು ಉತ್ತಮವಾದಂತ ಒಡನಾಟವನ್ನ ಇಟ್ಕೊಂಡು ಬರ್ತಾ ಇದ್ದೇನೆ. ಟಿಕೆಟ್ ಫೈನಲ್ ಆಗಬೇಕಾಗಿದೆ, ಜನ ನನ್ನ ಕೈ ಬಿಡಲ್ಲ ಅಂತ Kumar Nayak ಹೇಳಿದ್ದಾರೆ.
ನಮ್ಮ ಜೊತೆ ಕಾಂಗ್ರೆಸ್ ಪಕ್ಷದ raichur ಅಭ್ಯರ್ಥಿ ಆಗಿರುವಂತಹ Kumar Nayak ಅವರು ಇದ್ದಾರೆ. ಅಧಿಕೃತವಾಗಿ ಇನ್ನೇನು ಇವತ್ತು ಸಂಜೆ ಘೋಷಣೆ ಆಗುತ್ತೆ ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಏನ್ ಹೇಳ್ತಾರೆ ಸರ್? ಈಗ ರಾಯಚೂರಿಗೆ ತಾವೇ ಅಭ್ಯರ್ಥಿ ಅಂತೇಳಿ ಈಗಾಗಲೇ ಫೈನಲ್ ಆಗಿದೆ, ಇವತ್ತು ಸಂಜೆಯೊಳಗೆ ಘೋಷಣೆ ಆಗಬಹುದು, ಏನು?
ಈಗ ಘೋಷಣೆ ಆದ ಆಗೋದನ್ನ ಎದುರು ನೋಡ್ತಾ ಇದ್ದೀನಿ. ಅದಾದ ನಂತರ ನಾವು ಮುಂದಿನ ಚಟುವಟಿಕೆಯನ್ನು ಪ್ರಾರಂಭ ಮಾಡ್ಬೋದಾಗ್ತದೆ. ರಾಯಚೂರಿಗೆ ನನಗೆ ಇರುವಂತಹ ಒಂದು ಏನು ಅವಿನಾಭಾವ ಸಂಬಂಧ ಇದೆ, ಅದು ನನಗೆ ಬೆಂಬಲಕ್ಕೆ ನಿಂತ್ಕೊಳ್ತದೆ. ಆ ಜನರ ಜೊತೆಗೆ ನನಗೆ ಇರುವಂಥ ಒಡನಾಟ ನನಗೆ ಸಹಾಯಕ ಬರ್ತದೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ.
I A S ಅಧಿಕಾರಿಯಾಗಿದ್ದವರು, ಸಾಕಷ್ಟು ಮಾಹಿತಿ ಇದೆ, ಜನರ ಜೊತೆ ಕೆಲಸ ಮಾಡ್ಕೊಂಡು ಓಡಾಡ್ಕೊಂಡಿದ್ದವರು. ಈಗ ರಾಜಕಾರಣಕ್ಕೂ ಇದಕ್ಕೂ ಏನು
ಇಲ್ಲ, ಅದು ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇರೋದು ಅನ್ಸುತ್ತೆ. ಇದ್ದಂತಹ ಮಾಹಿತಿ ಮತ್ತು ಜನರ ಸಂಪರ್ಕ ಏನಿದೆ ಅದು ಇನ್ನೂ ಹೆಚ್ಚು ಆಳವಾಗಿ ಜನರ ಭಾವನೆಗಳಿಗೆ ಸ್ಪಂದಿಸ್ತಾ ನಾವು ಉತ್ತಮ ಕೆಲಸ ಮಾಡುವಂಥ ಅವಕಾಶ ನಮಗೆ ಭಗವಂತ ಮತ್ತು ತುಂಬ ಚೆನ್ನಾಗಿದೆ. Absolutely fine. ಕಳೆದ ಇಪ್ಪತ್ತು ವರ್ಷಗಳಿಗಿಂತಲೂ ಹೆಚ್ಚು ಕಾಲ ನಾನು ಅಲ್ಲಿ ಸಂಪರ್ಕದಲ್ಲಿದ್ದೇನೆ. ಇಪ್ಪತ್ತೈದು ವರ್ಷಗಳು ಪ್ರಿಸೈಸ್ಲಿ. ನೈಂಟಿ ನೈನ್ಗೆ ಅಲ್ಲಿ ಮೊದಲನೇ ಬಾರಿಗೆ ನಾನು ಹೋಗಿದ್ದು ಆ್ಯಸ್ ಎ ಡಿ ಸಿ. ಮೂರು ವರ್ಷಗಳ ಕಾಲ ಡಿ ಸಿ, ತದನಂತರ ನಿರಂತರವಾಗಿ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಯಾಗಿ, ಕೆ ಪಿ ಸಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಹಲವಾರು ಹುದ್ದೆಗಳಲ್ಲಿ ಜನಸಂಪರ್ಕ ನೇರವಾಗಿದೆ. Thank you.
ನಮ್ಮನ್ನ ಜನ ಕೈ ಹಿಡಿತಾರೆ,
ಜನ ಖಂಡಿತವಾಗಿ ಕೈ ಹಿಡಿತಾರೆ. ಯಾವತ್ತೂ ಅವ್ರು ಬಿಟ್ಟಿಲ್ಲ. Kumar Nayak ಅಂತ ಹೇಳಿದ್ರೆ ಅವರಿಗೆ ವಿಶೇಷ ಪ್ರೀತಿ ಇರೋದನ್ನು ನಾನು ನಾನು ಅನುಭವಿಸಿದ್ದೇನೆ. Thank you.
ಇದಿಷ್ಟು raichur ಕಾಂಗ್ರೆಸ್ ಅಭ್ಯರ್ಥಿ ಆಗಿರುವಂತಹ Kumar Nayak ಅವರ ಅಭಿಪ್ರಾಯ. ಕ್ಯಾಮರಾ ಪರ್ಸನ್ ಸಿದ್ದು ಜೊತೆ ಶಿವಕುಮಾರ್ ಜೋಹಳ್ಳಿ, ಟಿವಿ ಫೈವ್ ಬೆಂಗಳೂರು.